ನಾವು ಎಲೆಕ್ಟ್ರಾನಿಕ್ಸ್ನಲ್ಲಿ ನಂಬರ್ 1 ಇದ್ದೀವಿ, ಮಷಿನ್ ಟೂಲ್ಸ್ನಲ್ಲಿ ನಂಬರ್ 1 ಇದ್ದೀವಿ, ಏರೋಸ್ಪೇಸ್ ಆ್ಯಂಡ್ ಡಿಫೆನ್ಸ್ನಾಗ 65% ಕಾಂಟ್ರಿಬ್ಯೂಷನ್ ನಮ್ಮ ರಾಜ್ಯದಿದೆ. ಜಾಗತಿಕ ಮಟ್ಟದಲ್ಲಿ 3ನೇ ನಂಬರ್ ಇದ್ದೀವಿ, ಮಷಿನ್ ಟೂಲ್ಸ್ನಲ್ಲಿ ನಂಬರ್ 1 ಇದ್ದೀವಿ. ಹೀಗೆ ಎಲ್ಲವೂ ಕೂಡ ಇದೆ. ಮ್ಯಾನುಫ್ಯಾಕ್ಚರಿಂಗ್ನಲ್ಲಿ ನಾವು ಸಿಮೆಂಟು, ಸ್ಟೀಲ್ನಲ್ಲಿ ಮುಂದಿದ್ದೀವಿ, ಎಲೆಕ್ಟ್ರಾನಿಕ್ಸ್ ಮ್ಯಾನುಫ್ಯಾಕ್ಚರಿಂಗ್ ಮುಂದಿದ್ದೀವಿ. ಕೆಲವೊಂದು ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ನ ಇನ್ನೂ ಹೆಚ್ಚಿಗೆ ನಾವು ಸಾಧನೆ ಮಾಡಬೇಕಾಗಿದೆ, ಎರಡು ಮಾತಿಲ್ಲ.
ಹೌದು,
ಆದರೆ ಇವತ್ತು ಜಗತ್ತು ಬೇರೆ ಒಂದು ವಿಭಿನ್ನ ಪರಿಸ್ಥಿತಿಯಲ್ಲಿ ಇವತ್ತು ದಿವಸ ಜಾಗತಿಕ ಟೆನ್ಷನ್ಸ್ ಏನಿದಾವೆ ಈಗ, ಅದಕ್ಕೆ ನಾವು ರಿಮ್ಯಾಜಿನಿಂಗ್ ಗ್ರೋತ್, ಅದು ಪ್ರಗತಿಯ ಮರುಕಲ್ಪನೆ ಅಂಥೇಳಿ
ಗ್ಲೋಬಲ್ ಸಿನಾರಿಯೋ. ಹೌದು ಹೌದು. ಅದು ತುಂಬ ಆ್ಯಪ್ಟ್ ಆಗಿದೆ ಈ ಸಿಚುವೇಶನ್ಗೆ.
ಅದು ಆ ಪರಿಸ್ಥಿತಿ ನಮ್ಮ ಮುಂದಿದೆ. ಯಾಕಂದರೆ ಒಂದು ಕಡೆ ನಾವು ರಷ್ಯಾ ಮತ್ತು ಉಕ್ರೇನ್ ಯುದ್ಧ ನೋಡ್ತೀವಿ, ಒಂದೊಂದು ಕಡೆ ಇಸ್ರೇಲ್ ಮತ್ತು ಈ ಗಾಜಾ ಯುದ್ಧ ನೋಡ್ತಾ ಇದ್ದೀವಿ, ಈ ಕಡೆ ಟ್ರಂಪ್ ಅವರು ಅಧಿಕಾರಕ್ಕೆ ಬಂದಿದ್ದಾರೆ, ಅವ್ರ ಪಾಲಿಸೀಸನ್ನು ನೋಡಬೇಕು.
ಉಕ್ರೇನ್.
ಚೈನಾ ಪ್ಲಸ್ ಒನ್ ಸ್ಟ್ರಾಟಜಿ ಇವತ್ತೊಂದು ದಿವಸ ಹೇಳ್ತಾರೆ. 2 ವರ್ಷ ಕೊರೋನಾ ಆಯಿತು. ಇದ್ರ ಜೊತೆಗೆ ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬರ್ತಾಯಿದೆ.
ಹೌದು ಹೌದು.
ನಿಮ್ಮ ಮ್ಯಾನುಫ್ಯಾಕ್ಚರಿಂಗ್ನಲ್ಲಿ ಮೊಬೈಲ್ ಫೋನ್ ಮ್ಯಾನುಫ್ಯಾಕ್ಚರಿಂಗ್ ಹಿಡ್ಕೊಂಡು ಪ್ರತಿಯೊಂದು ಲಾರ್ಜ್ ಮ್ಯಾನುಫ್ಯಾಕ್ಚರಿಂಗ್ ಎಕ್ವಿಪ್ಮೆಂಟು, ವೆಹಿಕಲ್ಸ್ ಹಿಡ್ಕೊಂಡು ಎಲ್ಲದರಲ್ಲಿ ಕೂಡ ಇವತ್ತು ದಿವಸ ಏರೋಪ್ಲೇನ್ಸ್ ಹಿಡ್ಕೊಂಡು, ಟ್ರೈನ್ಸ್ ಹಿಡ್ಕೊಂಡು ಎಲ್ಲದರಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇನ್ಮೇಲೆ ಅದು ಅಂಗವಾಗಿಬಿಡ್ತದೆ. We cannot do without artificial intelligence.
Sir, ಸಾಮಾನ್ಯವಾಗಿ ನೋಡಿದರೆ ಕರ್ನಾಟಕ, ನೀವೇ ಈಗ ತಾನೇ ಹೇಳ್ತಾ ಇದ್ದೀರಿ, ಮ್ಯಾನುಫ್ಯಾಕ್ಚರಿಂಗ್ ಇದರಲ್ಲಿ ಸ್ವಲ್ಪ ಹಿಂದಿದೆ ನೆರೆ ರಾಜ್ಯಗಳಿಗೆ ಹೋಲಿಸಿದರೆ. ಸೊ ಈ ಸರಿ ಯಾವೆಲ್ಲ ವಲಯದಲ್ಲಿ ಹೆಚ್ಚು ನೀವು ಬಂಡವಾಳ ನಿರೀಕ್ಷೆ ಮಾಡ್ತಾ ಇದ್ದೀರಿ ಪ್ರಮುಖವಾಗಿ?
ನಾವು ನೋಡಿ ಈಗ SME connect ಮಾಡ್ತಾ ಇದ್ದೀವಿ 4.0ಗೆ, ಅವ್ರಿಗೆ ಟ್ರೈನಿಂಗ್ ಮಾಡಿದ್ದೀವಿ. ನಾನು ಮ್ಯಾನುಫ್ಯಾಕ್ಚರಿಂಗ್ನ ಕೆಲವು ಸೆಕ್ಟರ್ನ ಮುಂದಿದ್ದೀವಿ. ಎಲೆಕ್ಟ್ರಾನಿಕ್ ಮ್ಯಾನುಫ್ಯಾಕ್ಚರಿಂಗ್ಲಿ, ಮಷಿನ್ ಟೂಲ್ನಲ್ಲಿ, ಸ್ಟೀಲು, ಸಿಮೆಂಟು ಎಲ್ಲ ನಾವು ಮುಂದಿದ್ದೀವಿ.
ಹ್ಞೂ ಹ್ಞೂ
ಯಾಕಂದರೆ ಜಿಂದಾಲ್ is the biggest steel manufacturing plant ಕರ್ನಾಟಕದಲ್ಲಿ, ಬಳ್ಳಾರಿ, ವಿದ್ಯಾನಗರದಲ್ಲಿ. ಅದಾಗಿನೂ ಕೂಡ ಇನ್ನೂ ಭಾಳಷ್ಟು ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡಬೇಕಾಗಿದೆ. ಇನ್ನು ಈಗ ಹೊಸತನ ಏನು, ಈ ಎಲ್ಲ ಕಂಡೀಷನ್ EV ಬರ್ತದೆ ನಾಳೆ.
ಹೌದು
ಟ್ರೆಡಿಷ್ನಲ್ ನಿಮ್ಮದು ಪೆಟ್ರೋಲ್ ಇಂಜಿನ್ಗಳು, ಡೀಸೆಲ್ ಇಂಜಿನ್ಗಳು ಎಲ್ಲವೂ ಕೂಡ ಉಪಯೋಗ ಬಾರದೆ ಅಂತ ಪರಿಸ್ಥಿತಿ ಬರ್ಬೋದು.
ಹೌದು. ನೆಕ್ಸ್ಟು.
ಈಗ ಗ್ರೀನ್ ಹೈಡ್ರೋಜನ್ ಬರ್ತದೆ.
ಹೌದು ಹೌದು.
ಸೊ ಇದೆಲ್ಲವೂ ಚಾಲೆಂಜಸ್ ಏನಿದೆ, ಗ್ಲೋಬಲ್ ಚಾಲೆಂಜಸ್ ಜೊತೆ ನಾವು ಈಗ ಹೊಂದಾಣಿಕೆ ಮಾಡಬೇಕು. ಈ ಸಂದರ್ಭದಲ್ಲಿ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟು ಭಾಳ ಪ್ರಸ್ತುತ ಆಗ್ತದೆ. ಅದಕ್ಕೆ ನಾವು ಕೆಲವೊಂದು ಪ್ರತಿ ಸಲ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಥರ ಮಾಡ್ತಾಯಿಲ್ಲ. ಸ್ವಲ್ಪ ಡಾವೋಸ್ನಲ್ಲಿರುವಂಥದ್ದು ಒಂದು 60 ಜನ ಸ್ಪೀಕರ್ಸನ್ನು ಇದು ಮಾಡಿದ್ದೀವಿ.
ಹಾಂ,
ಆಮೇಲೆ 19 ದೇಶಗಳು ಭಾಗವಹಿಸ್ತಾ ಇದ್ದಾವೆ. 9 ದೇಶಗಳು ತಮ್ಮ ಒಂದು ಅಲ್ಲಿ ತಮ್ಮ ಎನ್ಕ್ಲೋಜರ್ನ ಕೂಡ ಅವರು ಒಂದು ದಿವಸ ಹಾಕ್ತಾಯಿದ್ದಾರೆ. ಸೊ ಇದೆಲ್ಲವೂ ಇದೆ. ನಾವು ಹೊಸ ಒಂದು ಇದು ನಮ್ಮ ಏನೋ ಒಂದು ಇಂಡಸ್ಟ್ರಿಯಲ್ ಪಾಲಿಸಿ ಅಂತ ತರ್ತಾ ಇದ್ದೀವಿ.
ವಿಚಾರ ವಿನಿಮಯನೂ ಆಗುತ್ತೆ, ಜೊತೆಗೆ ಐಡಿಯಾಸ್ ಎಕ್ಸ್ಚೇಂಜ್. ಹೌದು
ಇಂಡಸ್ಟ್ರಿಯಲ್ ಪಾಲಿಸಿಯಲ್ಲಿ ಇವತ್ತೊಂದು ದಿವಸ ಫ್ಲೆಕ್ಸಿಬಲ್ ಇನ್ಸೆಂಟಿವ್ಸ್ ಕೊಡ್ತಾ ಇದ್ದೀವಿ, ಎಂಪ್ಲಾಯ್ಮೆಂಟಿಗೆ ಇನ್ಸೆಂಟಿವ್ಸ್ ಕೊಡ್ತಾ ಇದ್ದೀವಿ, ವುಮನ್ ಎಂಪ್ಲಾಯ್ಮೆಂಟಿಗೆ ಇನ್ಸೆಂಟಿವ್ ಕೊಡ್ತಾ ಇದ್ದೀವಿ.
ಸರ್, ಒಂದಿಷ್ಟು.
ನಮ್ಮಲ್ಲಿ R&D ಆಗ್ತದೆ ಭಾಳ ದೊಡ್ಡ ಪ್ರಮಾಣದಲ್ಲಿ. ಜಗತ್ತಿನ ಎಲ್ಲ ಕಂಪ್ನಿಗಳ R&D ನಮ್ಮಲ್ಲೇ ಆಗ್ತದೆ. ಅದು ಇಲ್ಲೇ ಮ್ಯಾನುಫ್ಯಾಕ್ಚರ್ ಆದರೆ ಅಡಿಷನಲ್ 10% ಇನ್ಸೆಂಟಿವ್ಸ್ ಕೊಡ್ತಾ ಇದ್ದೀವಿ.
ಹೌದು, ಇದು ತುಂಬ ಒಳ್ಳೆಯದು.
ಗ್ರೀನ್ ಹೈಡ್ರೋ ಇದು ಎಷ್ಟೇ ನಮಗೇನೋ ಸಸ್ಟೈನಬಿಲಿಟಿ ಮತ್ತು ಗ್ರೀನ್ ಪ್ರೊಡಕ್ಷನ್ಗೆ ಅದಕ್ಕೆ ಇನ್ಸೆಂಟಿವ್ಸ್ ಕೊಡ್ತಾ ಇದ್ದೀವಿ. ಸೊ ಒಂದು ವಿಭಿನ್ನ ದಿಕ್ಕಲ್ಲಿ ಹೋಗ್ತಾ ಇದ್ದೀವಿ.